ಗಳಲ್ಲಿ ನಮಸ್ಕಾರ. ನಾಳೆ ವಿಶ್ವ ರೈತ ದಿನಾಚರಣೆಯ ಪ್ರಯುಕ್ತ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ರೈತ ಪರ್ವದ ವತಿಯಿಂದ ದಿವ್ಯಾ ಕನ್ವೆನ್ಷನ್ ಹಾಲಲ್ಲಿ ಬೃಹತ್ ಒಂದು ಸಮಾವೇಶವನ್ನು ಹಮ್ಮಿಕೊಂಡಿದ್ದೇವೆ. ದಯವಿಟ್ಟು ಎಲ್ಲ ನನ್ನ ರೈತ ಬಂಧುಗಳು ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ವಿನಂತಿ. ತುಮಕೂರಿನ ಜಿಲ್ಲಾಧ್ಯಕ್ಷ BL Manjunath ಮುನಿಯಪ್ಪನವರು ಕೇಳ್ಕೊತಾ ಇದ್ದಾರೆ, ದಯವಿಟ್ಟು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು. ಪ್ರವಾಸಿ ಮಂದಿರದಿಂದ ತಾಲೂಕು ಆಫೀಸ್ವರೆಗೂ ಒಂದು ಬೃಹತ್ ರ್ಯಾಲಿಯನ್ನು ಹೊರಟು ಅಲ್ಲಿ ತಹಸೀಲ್ದಾರ್ ಅವರಿಗೆ ಒಂದು ಮನವಿ ಪತ್ರವನ್ನು ಕೊಟ್ಟು, ಮನವಿ ಪತ್ರ ಅಂದರೆ ನಾಳೆ ವಿಶ್ವ ರೈತ ದಿನಾಚರಣೆ ಇರೋದ್ರಿಂದ ವಿಶ್ವ ರೈತ ದಿನಾಚರಣೆಯನ್ನು ಒಂದು ರಾಷ್ಟ್ರೀಯ ಹಬ್ಬವನ್ನಾಗಿ ಆಚರಿಸಬೇಕು ಅಂತ ಒಂದು ಮನವಿ ಪತ್ರ ಕೊಟ್ಟು ಅಲ್ಲಿಂದ ದಿವ್ಯ ಹಾಲ್ನಲ್ಲಿ ಒಂದು ಬೃಹತ್ ಸಮಾವೇಶವನ್ನು ಹಮ್ಮಿಕೊಂಡಿದ್ದೇವೆ. ದಯವಿಟ್ಟು ಪಕ್ಷಾತೀತವಾಗಿ ಎಲ್ಲ ನನ್ನ ರೈತ ಬಾಂಧವರು ಮತ್ತು ನಾಗರಿಕರು ಬಂದು ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ಈ ಮುಖಾಂತರ ವಿನಂತಿ. ಅದೇ ರೀತಿ ನಮ್ಮ ಜಿಲ್ಲಾ ಪ್ರಚಾರ ಸಮಿತಿ ಅಧ್ಯಕ್ಷರು ಒಂದೆರಡು ಮಾತಾಡ್ತಾರೆ.
ತಾಲೂಕಿನ ಮತ್ತು ನಮ್ಮ ದೇಶದ ರೈತರಿಗೆ ನನ್ನ ಅನಂತ ಅನಂತ ನಮಸ್ಕಾರಗಳು. ನಾಳೆ 23-12-2025ನೇ ಮಂಗಳವಾರ ವಿಶ್ವ ರೈತ ದಿನಾಚರಣೆಯನ್ನು ನಾವು Kunigal IB ಪಟ್ಟಣದಿಂದ ಪಟ್ಟಣದಲ್ಲಿ ಪಟ್ಟಣ ಬಳಸಿ ಮತ್ತು ತಾಲೂಕು ಕಚೇರಿಗೆ ಒಂದು ಮನವಿ ಪತ್ರ ಸಲ್ಲಿಸುವ ಮೂಲಕ ಆಚರಣೆಯನ್ನು ಶುರು ಮಾಡ್ತೀವಿ. ಅಲ್ಲಿಂದ ತಹಸೀಲ್ದಾರ್ ಅವರಿಗೆ ಮನವಿ ಪತ್ರ ಸಲ್ಲಿಸಿ ಅಲ್ಲಿಂದ ದಿವ್ಯಾ ಚೌಟ್ರಿಯಲ್ಲಿ ಬೃಹತ್ ಸಮಾವೇಶ ಹಮ್ಮಿಕೊಂಡಿದ್ದು, ಆ ಸಮಾವೇಶದಲ್ಲಿ ನಮ್ಮ ರಾಜ್ಯಾಧ್ಯಕ್ಷರಾದ ಅರುಣ್ ಕುಮಾರ್ ಅವರು ಮತ್ತು ಕೃಷಿ ಸಚಿವರಾದ ಚಲುವನಾರಾಯಣ ಸ್ವಾಮಿ ಅವರು ಮತ್ತು ಡಾಕ್ಟರ್ ರಂಗನಾಥ್ ಅವರು, ಸನ್ಮಾನ್ಯ ಡಿ ನಾಗರಾಜಯ್ಯನವರು, ಸನ್ಮಾನ್ಯ ಡಿ ಕೃಷ್ಣಕುಮಾರ್ ಅವರು ಮತ್ತು ರಾಜೇಶ್ ಗೌಡರು, ಇನ್ನೂ ಹಲವಾರು ಗಣ್ಯರು ಎಲ್ಲರೂ ಆಗಮಿಸಲಿದ್ದಾರೆ. ತಾಲೂಕಿನ ರೈತರು ದಯಮಾಡಿ ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ದಯಮಾಡಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಮನವಿ.